ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ತಾಲೂಕು ಘಟಕ ಬದಾಮಿ ವತಿಯಿಂದ ಏನು ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಇವತ್ತಿನ ದಿವಸ ಬದಾಮಿ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಮಾನ್ಯ ಶ್ರೀ ಬಿ.ವಿ. ಚಿಮ್ಮನಕಟ್ಟಿ ಸಾಹೇಬರು ನಮ್ಮ ಮುಷ್ಕರಕ್ಕೆ ಆಗಮಿಸಿ ಒಂದು ಬೆಂಬಲವನ್ನು ಕೋರ್ಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಆಡಳಿತಾಧಿಕಾರಿ ಪರವಾಗಿ, ತಾಲೂಕಾ ಕಚೇರಿ ಪರವಾಗಿ ಅವರನ್ನ ತುಂಬ ಹೃದಯದ ಒಂದು ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇವೆ.
ನಾವು ಐದನೇ ದಿನದ ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ ಸರ್. ಈ ಮೊದಲು ಸಹ ಯಾವುದೇ ಒಂದು ಬೇಡಿಕೆಗಳನ್ನು ಸಹ ಈಡೇರಿಲ್ಲ ಸರ್. ಅದೇ ಒತ್ತಡದ ಪರಿಸ್ಥಿತಿಯಲ್ಲಿ ನಾವು ಈಗ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ನಾವು DRS ಸಾಹೇಬರು ಗಮನಕ್ಕೆ ತಂದು 15 ದಿನ ಹಿಂದೆ ಮೀಟಿಂಗ್ನು ಸಹ ಅಟೆಂಡ್ ಆಗಿ ಮಾಡಿ ನಮ್ದು ಏನು ಬೇಡಿಕೆಗಳು ಈಡೇರಲಿಲ್ಲ. ಆ ಕಾರಣ ಮತ್ತೆ ತದನಂತರ ಮತ್ತೆ ಎರಡನೇ ಹಂತದ ಮುಷ್ಕರನ ಕೈಗೊಂಡಿದ್ವಿ ಸರ್. ಅದರಲ್ಲಿ ನಮ್ಮ ಮುಷ್ಕರದ ಪ್ರಮುಖ ಬೇಡಿಕೆ ಏನು ಅಂದ್ರೆ ಸರ್, ನಮ್ಗೆ ನಮ್ಮ ವೃಂದ, ನಮ್ದು ಕಂದಾಯ ಇಲಾಖೆ, ನಮ್ದು ಮಾತೃ ಇಲಾಖೆ ಸರ್. ನಮ್ಮ ವೃಂದದವರು ನಮ್ಮ ಬ್ರಿಟಿಷ್ ಕಾಲದಿಂದ ನಮ್ದು ಶಾನುಭೋಗ ಅಂತ ಹುದ್ದೆ ಇತ್ತು ಸರ್. ನಮ್ಮ ಹುದ್ದೆಗೆ ಇಲ್ಲಿವರೆಗೂ ಸಹ ನಮ್ಗೆ ಯಾವುದೇ ರೀತಿ ಕಚೇರಿ ಇಲ್ಲ ಸರ್. ನಾವು ಒಂದು ದೇವಸ್ಥಾನದಲ್ಲೋ ಅಥವಾ ನಾವೇ ಒಂದು ಚೌಡಿ ಮಾಡ್ಕೊಂಡು ಆ ಚೌಡಿ ಬಾಡಿಗೆನ ನಾವು ಕೈಯಿಂದ ಕೊಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ ಸರ್. ಇಲ್ಲಿ ಇರುವಂತಹ ಸರ್ಕಾರಿ ಯಾವ ನೌಕರನೂ ಸಹ ಕಚೇರಿ ಇಲ್ಲದಂತಹ ನೌಕರರಿಲ್ಲ. ಒಂದು ಅಂಗನವಾಡಿ ಕಾರ್ಯಕರ್ತರಿಗೂ ಸಹ ಕಚೇರಿ ಇದೆ. ಆದ್ರೆ ನಾವು ಹುಟ್ಟಿನಿಂದ ಸಾವಿನವರೆಗೂ ಸಹ ನಾವು ಸೇವೆಯನ್ನು ಒದಗಿಸ್ಕೊಡ್ತಾ ಇದ್ವಿ. ನಮಗೊಂದು ಕಚೇರಿ ವ್ಯವಸ್ಥೆ ಆಗ್ಬೇಕು ಸರ್. ಹೆಣ್ಮಕ್ಳಿಗೆ ಶೌಚಾಲಯಗಳಿಲ್ಲ ಸರ್. ಅದರಿಂದ ನಾವು ಬಯಲು ಶೌಚಾಲಯನ ಬಳಸಬಾರ್ದು ಅಂತ ನಾವೇ ಸರ್ಕಾರದ ಪರವಾಗಿ ನಾವು ಕೊಡ್ತೀವಿ. ಆದ್ರೆ ನಾವೇ ಬಯಲು ಶೌಚಾಲಯನ ಬಳಸುವಂತಹ ಪರಿಸ್ಥಿತಿ ನಮಗೆ ಬಂದಿದೆ ಸರ್. 21 ಆ್ಯಪ್ಗಳನ್ನ ಸರ್ಕಾರ ನಮ್ಗೆ ನಿರ್ವಹಣೆ ಮಾಡೋದಕ್ಕೆ ಮಾನ್ಯ ಕಂದಾಯ ಸಚಿವರು ಹಾಕಿದ್ದಾರೆ ಸರ್. ಆದ್ರೆ 21 ಆ್ಯಪ್ಗಳನ್ನ ನಾವು ನಿರ್ವಹಣೆ ಮಾಡಕ್ಕೆ ನಾವು ಬೇಡ ಅಂತ ಹೇಳಿಲ್ಲ ಸರ್. 21 ಆ್ಯಪ್ಗಳನ್ನ ನಾವು ನಿರ್ವಹಣೆ ಮಾಡ್ತಾ ಇದ್ವಿ. ಆ ನಿರ್ವಹಣೆ ಮಾಡೋದಕ್ಕೆ ನಮಗೆ ಸಲಕರಣೆಗಳು ಕೊಡ್ಬೇಕು, ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಮತ್ತೊಂದು ಕೊಟ್ರೆ ನಾವು ಇನ್ನೂ ಸುಲಲಿತವಾಗಿ ನಾವು ಸರ್ಕಾರದ ಕೆಲಸಗಳನ್ನ ಯಶಸ್ವಿಯಾಗಿ ನಿರ್ವಹಿಸಕ್ಕೆ ನಾವು ಪಟ್ಟಾಗಿ ಸರ್ಕಾರದ ಹತ್ರ ಕೇಳ್ಕೊಂಡಿರ್ತೀವಿ ಸರ್. ಹಾಗೆ ನಮ್ಗೆ ಒಂದ್ರ ಮೇಲೆ ಒಂದು ಆ್ಯಪ್ಗಳನ್ನ ನಿರ್ವಹಣೆ ಮಾಡಕ್ ಹೇಳ್ತಿರೋದ್ರಿಂದ ನಮ್ದು ತಾಂತ್ರಿಕ ಹುದ್ದೆ ಅಲ್ಲ ಸರ್. ನಾವು 10th ಮತ್ತೆ PUC ಮೇಲೆ ಪಾಸ್ ಆಗಿರೋದು. ಹಾಗಾಗಿ ನಮ್ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ಅದಕ್ಕೆ ಸಮಾನ ವೇತನನಾದ್ರೂ ನಮ್ಗೆ ಕೊಡ್ಬೇಕು ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ಆ್ಯಪ್ಗಳನ್ನ ನಮ್ಮ ಮೊಬೈಲ್ ನಲ್ಲಿ, ಪರ್ಸನಲ್ ಮೊಬೈಲ್ ನಲ್ಲಿ ಹಾಕೊಂಡ್ರೆ ಬೇರೆ ಒಂದು ನಮ್ಮ ಪರ್ಸನಲ್ ಫೋಟೋ ತೆಗೆಯೋದಕ್ಕೂ ನಮ್ಗೆ ಅವಕಾಶ ಇಲ್ಲ ಸರ್. ಡಾಟಾ ಇಲ್ಲ ಸರ್. ಎಲ್ಲಾ ಕೆಲಸನೂ OTP base ಮೇಲೆ ಮಾಡ್ಬೇಕಾದ್ರೆ ನಮ್ಮ ಎಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರೋ ಒಬ್ಬರ ರೈತರ ಆಧಾರ್ ಕಾರ್ಡ್ ಲಿಂಕ್ ಸರ್, ಲಿಂಕ್ ಆಗಿರಲ್ಲ ಸರ್. ಮೊಬೈಲ್ಗೆ ಸಣ್ಣ ಸಣ್ಣ ಮೊಬೈಲ್ ಇಟ್ಕೊಂಡಿರ್ತಾರೆ. ಹಾಗಾಗಿ ಅವರಿಗೆ OTP ಹೋಗೋದಕ್ಕೇನೆ ನಾವು 10 ಸಲ OTP ಕಳ್ಸಿದ್ರೆ ಒಂದ್ಸಲ OTP ಹೋಗುತ್ತೆ ಸರ್. ಪ್ರತಿ ನಾವೀಗ ಈ ಉದಾಹರಣೆ ಹೇಳ್ಬೇಕು ಅಂದ್ರೆ ಸರ್, ನಾವು ಆಧಾರ್ ಲಿಂಕ್ ಮಾಡ್ಬೇಕಾದ್ರೆ ಪಹಣಿಗೆ ಒಂದೊಂದ್ ಮನೇಲಿ ಒಂದೊಂದ್ ಪಾಸ್ಬುಕ್ ಇತ್ತು ಸರ್. ಯಾಕಂದ್ರೆ ಜಾಯಿಂಟ್ ಓನರ್ಸ್ ನಮ್ಮಲ್ಲಿ ಕುಟುಂಬದಲ್ಲಿ 10ರಿಂದ 15 ಜನ ಇರ್ತಾರೆ. ಸಿಂಗಲ್ ಕುಟುಂಬಗಳು ಇಲ್ಲದೆ ಇರೋ ಕಾರಣ 20 ಜನನ ನಾವೆಲ್ಲರನ್ನೂ ಆಧಾರ್ ಲಿಂಕ್ ಮಾಡ್ಬೇಕು ಅಂದ್ರೆ ಒಬ್ಬರ ಮನೇಲಿ ಒಂದೊಂದು ತಾಸನ್ನ ಕೊಡ್ತೀವಿ ಸರ್. ಹಾಗಾಗಿ ಲ್ಯಾಂಡ್ ಬೀಟ್ ಅಂತ ಆ್ಯಪ್ನ ನಿರ್ವಹಣೆ ಮಾಡಿದ್ರು. ಹೆಣ್ಮಕ್ಳಿಗೆ 1200 1300 ಎತ್ತುವಂತ ಗುಡ್ಡಗಳಲ್ಲಿ ಹೋಗಿ ಸರ್, ಪಶ್ಚಿಮ, ದಕ್ಷಿಣ, ಉತ್ತರ ತಿರುಗಿಸಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ವಿ ಸರ್. ಎಲ್ಲಿ ನಮ್ಗೆ ಅಲ್ಲಿ ರಕ್ಷಣೆ ಇರಲಿಲ್ಲ ಸರ್. ನಮ್ಮ ಮಾಲೀಕರನ್ನಷ್ಟೇ ಕರ್ಕೊಂಡು ಹೋಗಿ ನಾವು ಆ ಕೆಲಸ ಮಾಡ್ಕೊಂಡ್ಬಂದು 98% ಆ ಕೆಲಸನ ನಾವು ಮುಗಿಸಿದ್ವಿ ಸರ್. ಕೆಲವೊಂದು ಸಂದರ್ಭದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಹೋಗೋದಕ್ಕೆ JCB ತಗೊಂಡು ಜಿಗ್ದು ಮಾಡಿದ್ದಾರೆ ಸರ್. ನಮ್ಮ ಬಾದಾಮಿ ತಾಲೂಕಿನಲ್ಲೇ ಅಲ್ಕುರ್ಕಿ ಗ್ರಾಮದವರು ಮಾಡಿದ್ದಾರೆ ಸರ್. ಇಂಥ ಅವೈಜ್ಞಾನಿಕ ಆ್ಯಪ್ಗಳು ನಮಗೆ ಬೇಡ ಸರ್, ನಮ್ಗೆ ರಕ್ಷಣೆ ಇಲ್ದಂಗೆ ಆಗುತ್ತೆ ಸರ್. ಹಾಗಾಗಿ ನಮ್ಮ ವೃಂದದಲ್ಲಿ 4 ವರ್ಷದಿಂದ ಪ್ರಮೋಷನ್ ಇಲ್ಲ ಸರ್. ಆ ಪ್ರಮೋಷನ್ ಕೊಡ್ಸೋ ವ್ಯವಸ್ಥೆ ನೀವು ಮಾಡ್ಬೇಕು ಸರ್. ಹಾಗೆ ನಮಗೆ ರೂಲ್ 6 ಎಲ್ಲಾ ಇಲಾಖೆಯಲ್ಲೂ ರೂಲ್ 6 ಇದೆ ಸರ್. ನಮ್ಮ ಇಲಾಖೆಯಲ್ಲಿ ಕ್ಯಾಬಿನೆಟ್ ಇಂದ ಅಪ್ರೂವಲ್ ಆದಂತ ಫೈಲ್ನ CM ಸಾಹೇಬ್ರಿಗೆ ಹೇಳಿ ಅದನ್ನ ನಮ್ಮ ಕಂದಾಯ ಸಚಿವರು ರಿಜೆಕ್ಟ್ ಮಾಡಿಸಿರ್ತಾರೆ. ಹಾಗಾಗಿ ಕ್ಯಾಬಿನೆಟೇ ಅಪ್ರೂವಲ್ ಕೊಟ್ಟಿದೆ ಸರ್. ನಮ್ಮ ಇಲಾಖೆಗೂ ಸಹ ರೂಲ್ 6 ಕೊಟ್ಟು ಅಂತರ್ಜಿಲ್ಲಾ ವರ್ಗಾವಣೆ ಹೋಗೋದಕ್ಕೆ ನಮ್ಮೆಲ್ಲಾ ವೃಂದದವ್ರಿಗೆ ಅನುವು ಮಾಡ್ಕೊಡ್ಬೇಕು ಸರ್. ಇದನ್ನ ರೂಲ್ 6 ನ ಮೇನ್ಲಿ ನೀವು ನಮ್ಮ ಸರ್ಕಾರದ ಗಮನಕ್ಕೆ ತಂದು ನಮ್ಮೆಲ್ಲರ ಹಿತರಕ್ಷಣೆಗೆ ನೀವು ನಿಲ್ಬೇಕು ಸರ್. ಇದರಿಂದ ಕೌಟುಂಬಿಕ ಸಮಸ್ಯೆ ಕಡಿಮೆ ಆಗುತ್ತೆ ಸರ್ ಅನ್ನೋದು ನನ್ನ ಒಂದು ಭಾವನೆ. ನಮ್ಮೆಲ್ಲರ ಒಂದು ಬೇಡಿಕೆ ಮತ್ತು ಸಮಸ್ಯೆಗಳಿಗೆ ನಮ್ಮ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಯಾವಾಗ್ಲೂ ಸರ್ಕಾರದ ವೃಂದದ ನೌಕರಿಗೆ, ನಮ್ಮ ಯಾರೇ ಸರ್ಕಾರಿ ನೌಕರಿಗೆ ತೊಂದರೆ ಆದ್ರೂ ಸಹ ನಮ್ಮೊಂದಿಗೆ ನಿಂತು ನಮ್ಮನ್ನ ಕೈಗೂಡಿಸಿ ನಮ್ಮ ಕೆಲಸಕ್ಕೆ ಏನ್ ನಾವು ಕೆಲಸ ಮಾಡ್ಬೇಕು, ನಮ್ಮ ರೈತರಿಗೆ ಯಾವ ರೀತಿ ನಾವು ಕೆಲ್ಸಕ್ಕೆ ಸೇವೆ ಕೊಡ್ಬೇಕು ಅನ್ನೋದನ್ನ ಪ್ರತಿಯೊಂದು ಹಂತದಲ್ಲೂ ನಮ್ಗೆ ಹೇಳ್ತಾರೆ. ಹೇಳಿ ನಮ್ಗೆ ಅದಕ್ಕೆ ಏನ್ ಬೇಕು ಅದನ್ನ ಕೈಗೂಡಿಸಿ ಕೊಡ್ತಾರೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ಸಹ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಜೊತೆಗಿದ್ದಾರೆ ಅಂತೇಳಿ ನಾನು ಎಲ್ಲ ಮಾಧ್ಯಮದವ್ರಿಗೆ ಹೇಳ್ತೀನಿ. ಅದೇ ರೀತಿ ನಮ್ಗೆ ಅಟ್ಲೀಸ್ಟ್ ಶಾಸಕರ ಅನುದಾನದಲ್ಲಾದ್ರೂ ಸಹ ನಮಗೊಂದು ಲ್ಯಾಪ್ಟಾಪ್ ಕೊಡುವಂತ ವ್ಯವಸ್ಥೆನಾದ್ರೂ ಮಾಡ್ಕೊಡ್ಬೇಕು ಅಂತ ಹೇಳಿ ನಮ್ಮ ವೃಂದ ಸಂಘದ ಪರವಾಗಿ ಈ ದಿನ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಸರ್, ಇನ್ನೊಂದು ಸ್ವಲ್ಪ ವೈಡ್ ಆಗಿ ನಿಂದ್ರಿ ಸರ್.
ನೌಕರಸ್ಥರು ಮಾತ್ರ. ಅಷ್ಟೊಂದು ಫೋಟೋ.
ವೃಂದದ ನೌಕರಿಗೆ, ನಮ್ಮ ಯಾರೇ ಸರ್ಕಾರಿ ನೌಕರಿಗೆ ತೊಂದರೆ ಆದ್ರೂ ಸಹ ನಮ್ಮೊಂದಿಗೆ ನಿಂತು ನಮ್ಮನ್ನ ಕೈಗೂಡಿಸಿ ನಮ್ಮ ಕೆಲಸಕ್ಕೆ ಏನ್ ನಾವು ಕೆಲಸ ಮಾಡ್ಬೇಕು, ನಮ್ಮ ರೈತರಿಗೆ ಯಾವ ರೀತಿ ನಾವು ಕೆಲ್ಸಕ್ಕೆ ಸೇವೆ ಕೊಡ್ಬೇಕು ಅನ್ನೋದನ್ನ ಪ್ರತಿಯೊಂದು ಹಂತದಲ್ಲೂ ನಮ್ಗೆ ಹೇಳ್ತಾರೆ. ಹೇಳಿ ನಮ್ಗೆ ಅದಕ್ಕೆ ಏನ್ ಬೇಕು ಅದನ್ನ ಕೈಗೂಡಿಸಿ ಕೊಡ್ತಾರೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ಸಹ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಜೊತೆಗಿದ್ದಾರೆ ಅಂತೇಳಿ ನಾನು ಎಲ್ಲ ಮಾಧ್ಯಮದವ್ರಿಗೆ ಹೇಳ್ತೀನಿ. ಅದೇ ರೀತಿ ನಮ್ಗೆ ಅಟ್ಲೀಸ್ಟ್ ಶಾಸಕರ ಅನುದಾನದಲ್ಲಾದ್ರೂ ಸಹ ನಮಗೊಂದು ಲ್ಯಾಪ್ಟಾಪ್ ಕೊಡುವಂತ ವ್ಯವಸ್ಥೆನಾದ್ರೂ ಮಾಡ್ಕೊಡ್ಬೇಕು ಅಂತ ಹೇಳಿ ನಮ್ಮ ವೃಂದ ಸಂಘದ ಪರವಾಗಿ ಈ ದಿನ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಸರ್, ಇನ್ನೊಂದು ಸ್ವಲ್ಪ ವೈಡ್ ಆಗಿ ನಿಂದ್ರಿ ಸರ್.
ನೌಕರಸ್ಥರು ಮಾಡಿ.
ನೌಕರ.
ಅಷ್ಟೊಂದು ಫೋಟೋ.